ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो नमः।
ಬನ್ನಿ, ಗೀತೆಯ ಸಾರ ಏನಿದೆ ನೋಡೋಣ. ಕೆಲವು ಸತಿ ತಂದೆ ಮಾಡಿರೋ ತಪ್ಪಿಗೆ ಎಲ್ಲರೂ ತೊಂದರೆ ಅನುಭವಿಸ್ಬೇಕಾಗತ್ತೆ. ಸೊ ಏನೋ ಒಂದು ನ್ಯೂ ಬಿಗಿನಿಂಗ್ ಬರುವಂಥ ಸಾಧ್ಯತೆ ಇದೆ. ಒಂದು ರೀತಿ ಕಷ್ಟಕರ ಸಮಯ ಅಂತ ಹೇಳಬಹುದು. ಯಾಕೆ ಅಂದರೆ ಇಲ್ಲಿ ಸಮುದ್ರ ಮಂಥನ ನಡೀತಾ ಇದೆ. ಸೊ ಮಂಥನ ನಿಮ್ಮ ಮನಸ್ಸಿನಲ್ಲಿ ಇರಬಹುದು, ನಿಮ್ಮ ಜೀವನದಲ್ಲಿ ಇರಬಹುದು, ಅಥವಾ ವರ್ಕ್ ಲೈಫ್, ಕೆರಿಯರ್ ಲೈಫ್ ಇದರಲ್ಲಿ ಇರಬಹುದು. ಸೊ ಈ ಒಂದು ರೀಆಕ್ಟಿವೇಟ್ ಆಗುವಂಥ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯದು ಕೆಟ್ಟದ್ದು ಒಟ್ಟೊಟ್ಟಿಗೆ ಆಗುತ್ತೆ. ಒಳ್ಳೆಯದು ಕೆಟ್ಟದ್ದು ಒಟ್ಟೊಟ್ಟಿಗೆ ಆದಾಗ ಸರಿಯಾದ ರೀತಿಯಲ್ಲಿ ನೀವು ಅದನ್ನು ಡಿವೈಡ್ ಮಾಡ್ಕೊಳ್ಬೇಕು, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಅದಾದಮೇಲೆ ಒಳ್ಳೆಯದನ್ನು ಹೇಗೆ ಯುಟಿಲೈಸ್ ಮಾಡ್ಕೊಳ್ಬೇಕು, ಕೆಟ್ಟದನ್ನು ಹೇಗೆ let go ಮಾಡಬೇಕು ಅಂತ. ಕೆಟ್ಟದರ ಪ್ರಭಾವ ಇದ್ದೇ ಇರುತ್ತೆ, ಆದರೆ ಕೆಟ್ಟದನ್ನು ಹೇಗೆ ನೀವು let go ಮಾಡಿ ನಿಮ್ಮ ಲೈಫನ್ನು ಬ್ಯಾಲೆನ್ಸಿಗೆ ತರೋದು ಅಥವಾ ಕಂಟ್ರೋಲಿಗೆ ತರೋದು, ಇದನ್ನು ನೋಡ್ಕೊಳ್ಬೇಕು. ಇದಕ್ಕಿಂತ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ಈಗ ಯಾರ್ಯಾರಿಗೆ ಯಾವ್ಯಾವ ಸ್ಥಾನನ ಕೊಡಬೇಕು, ಯಾರ್ಯಾರು ಇಂಪಾರ್ಟೆಂಟು, ಯಾರ್ಯಾರು ಇಂಪಾರ್ಟೆಂಟ್ ಅಲ್ಲ, ಒಂದು ಕರೆಕ್ಟಾಗಿ ಡಿವೈಡ್ ಮಾಡಬೇಕಾಗಿರುವಂಥ ಸಮಯ ಇದೆ. ಸರಿಯಾದ ರೀತಿಯಲ್ಲಿ ಡಿವೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಒಳ್ಳೆಯವರು ಕೆಟ್ಟವರು, ಒಳ್ಳೆಯದು ಕೆಟ್ಟದು, ಕೆಟ್ಟದ್ರ ಜೊತೆ ಒಳ್ಳೇದಿದೆ, ಒಳ್ಳೇದ್ರ ಜೊತೆ ಕೆಟ್ಟದಿದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಕೆಟ್ಟದು ಮಾಡ್ತಾ ಇರೋರಿಂದನೂ ನಿಮ್ಗೆ ಒಳ್ಳೇದಾಗತ್ತೆ, ಒಳ್ಳೇದು ಮಾಡ್ತಾ ಇರೋರಿಂದನೂ ಒಳ್ಳೇದಾಗತ್ತೆ. ಸೊ ಇದೆರಡೂ ಮುಗಿದ ನಂತರ ನೀವೊಂದು ಡಿಸೈಡ್ ಮಾಡ್ಕೊಳ್ಬೇಕು ಸರಿಯಾದ ರೀತಿಲಿ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಸಂಜೆ ಹೊತ್ತು ಮಲ್ಕೊಂಡಂಥ ಸಮಯದಲ್ಲಿ ಒಂದು ರಕ್ಷೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ರಕ್ಷೆ ಹಾಕ್ಕೊಂಡು ಮಲ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೂ ಸಾಲಿಗ್ರಾಮ ಶಿಲೆ ಸಿಗುವಂಥ ಸಾಧ್ಯತೆ ಇದೆ. ನಾಗರ ಶಿಲೆ ಸಾಲಿಗ್ರಾಮದು ಸಿಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಕುಬೇರ ಶಿಲೆ ಅಂತ ಏನು ಈಗ ಪ್ರಚಲಿತವಾಗಿದೆ, ಅದನ್ನು ಕೂಡ ಯಾರಿಗೋ ಸಿಗುವಂಥ ಸಾಧ್ಯತೆ ಇದೆ. ಒಂದು ಪ್ರಮುಖವಾದ ನದಿ ಅಥವಾ ಬಂಡೆ ಅಥವಾ ಗುಹೆ, ಮೂರು ಜಾಗ ಇದೆ. ಮೂರು ಬೇರೆ ಬೇರೆ ಸ್ಥಳಗಳಲ್ಲಿ ನಿಮಗೆ ಭಗವಂತನ ಇರುವಿಕೆಯ ಒಂದು ಏನು ಹೇಳೋದು, ಭಗವಂತ ಹಿಂದೆ ಇದ್ದು ಹೋಗಿದಂಥ ಕುರುಹು ಸಿಗುವಂಥ ಜಾಗದಲ್ಲಿ ನೀವು ಹೋಗ್ತೀರಾ, ಅಥವಾ ಅಂಥ ಸ್ಥಳದಲ್ಲಿ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನೀರಿನ ಒಳಗೆ ಒಂದು ಗುಹೆ ಕೂಡ ಇದೆ, ಅಲ್ಲೂ ಕೂಡ ನಿಮಗೆ ಅನುಕೂಲ ಆಗುವಂಥದ್ದು ಸಿಗುತ್ತೆ, ಮತ್ತು ರಕ್ಷೆ ಕೂಡ ಇದೆ ಅನ್ನುವಂಥದ್ದು ಇದೆ. ಓಕೆ, ಸಮಥಿಂಗ್ is hidden, ಗೋಚರ ಆಗ್ತಾ ಇಲ್ಲ, ಎಲ್ಲಿ ದೈವಗಳನ್ನ ಬಂಧ ಮಾಡಿದ್ದಾರೆ ಅಥವಾ ನಮ್ಗೆ ಇಂಪಾರ್ಟೆಂಟ್ ಆಗಿರುವಂಥ ವ್ಯಕ್ತಿಗಳನ್ನ ಸಮಥಿಂಗ್. ನನಗೆ ಇಲ್ಲಿ ಬರೋದನ್ನು ಹೇಳ್ತೀನಿ, ಇದು ಸರಿ ಇರ್ಬೋದು ತಪ್ಪಿರ್ಬೋದು, ಅನ್ವಯಿಸಿದ್ರೆ ತಗೊಳ್ಳಿ, ಇಲ್ಲ ಏನೋ ತಲೆ ಕೆಟ್ಟವಳು ಹೇಳ್ತಿದ್ದಾಳೆ ಅಂದ್ಕೊಂಡು ಅಲ್ಲೇ ಬಿಟ್ಟುಬಿಡಿ, ಅಲ್ಲೇ ಬಿಟ್ಬಿಡಿ. ಸೊ ಈಗ ನೀರಿನ ಸಮೀಪದಲ್ಲಿ ಹೆಚ್ಚು ತಾವರೆ ಪುಷ್ಪಗಳು ಇರುವಂಥ, ತಾವರೆ ಹೂವು ಇರುವಂಥ ಜಾಗದಲ್ಲಿ, ಕೆರೆನೋ ನದಿನೋ ಗೊತ್ತಿಲ್ಲ, ಅಲ್ಲಿ ಬಂಡೆಗಳ ಕೆಳಗೆ ಗುಹೆ ಥರ ಇದೆ, ಅಲ್ಲಿ ಬಚ್ಚಿಟ್ಟಿದ್ದಾರೆ. ಇನ್ನು ಕೆಲವರು ಬಂಡೆಗಳು ಸಮಥಿಂಗ್ ಏನೋ ಅಲ್ಲಿ ಮುಚ್ಚಿಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಹೇಗೆ ಅಂದರೆ ಇಲ್ಲಿ ಜಮೀನು, ಇಲ್ಲಿ ಬೇರೆ ಬೇರೆ ಜಾಗ ಕಾಣಿಸ್ತಾ ಇದೆ. ಒಂದು ಜಮೀನು, ನೀರು, ನೀರಿನ ಪಕ್ಕ ಜಮೀನಿದೆ, ಜಮೀನಿನ ಆಳದಲ್ಲಿ ಮಣ್ಣು ತೆಗೆದು ಅಲ್ಲಿ ಒಂದಷ್ಟು ಕಾಣಿಸ್ತಾ ಇದೆ, ಒಂದಷ್ಟು ದೈವಗಳನ್ನ ಹುತ್ತಿಟ್ಟಿದ್ದಾರೆ, ಸಮಥಿಂಗ್ ಏನೋ ಬಂಧ ಮಾಡಿ ಇಟ್ಟಿದ್ದಾರೆ ಅಂತ, ಕೈಗಳನ್ನ ಕಟ್ಟಾಕಿ ಇಟ್ಟಿದ್ದಾರೆ. ಸೊ ಏನು ಆ್ಯಕ್ಷನ್ ತಗೊಳ್ಬಾರ್ದು, ಅವರೇನೋ ತೊಂದರೆ ಮಾಡಬಾರ್ದು ದೈವ ಅಂತ. ಇನ್ನು ಕೆಲವನ್ನ ನೀರೊಳಗೆ ಇಟ್ಟಿದ್ದಾರೆ, ನೀರೊಳಗೆ ಬಂಧ ಮಾಡಿ ಬಿಟ್ಟಿದ್ದಾರೆ ಅಂತ. ಇನ್ನು ಕೆಲವ್ರನ್ನ ಸೊ ಗುರುಗಳ ಸ್ಥಾನದಲ್ಲಿರೋದ್ರಿಗೂ ಕೂಡ ತೊಂದರೆನ ಮಾಡಿದ್ದಾರೆ ಅನ್ನುವಂಥದ್ದು ಇದೆ, ಅದು ಕೂಡ ಮಾಡಿದ್ದಾರೆ. ಇನ್ನು ಕೆಲವರು ಸೊ ನೀರು ಮತ್ತು ಬಂಡೆ ಕಲ್ಲುಗಳು ಅಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಳಗಡೆ ಹೋಗದೆ ಇರೋ ಹಾಗೆ ಒಂದು, ಅಥವಾ ಅದು ಯಾರಿಗೂ ಗೋಚರ ಆಗದಿರೋ ಹಾಗೆ ಏನೋ ಅಡ್ಡಿಪಡಿಸಿ ಕಾವಲಿಗೆ ಇಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ಮೂರು ಜಾಗಗಳು ವಿಭಿನ್ನವಾಗಿ ಕಾಣಿಸ್ತಾ ಇದೆ. ಸೊ ಬೇಕಾಗಿರೋರು ಅದನ್ನು ರಿಮೂವ್ ಮಾಡ್ಕೊಳ್ಳಿ, ಅವರಿಗೆ ರಕ್ಷಣೆ ಹಾಕಿ ಅದನ್ನು ಹೊರಗೆ ತೆಗೀರಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಈಗ ಆಯಿತು ಸಂಸಾರ ಜೀವನ, ಸಾಂಸಾರಿಕ ಜೀವನ ಬೇಸತ್ತು. ಸೊ ಈಗ ಯಾರೋ ಯಾರಿಂದನೋ ದೂರ ಆಗಬೇಕಾಗಿರುವಂಥ ಸಮಯ ಬಂದಿದೆ ಸಂಸಾರದಿಂದ, ಅಥವಾ ವೈಫ್, ಮಕ್ಕಳು ಇವರಿಂದ ದೂರ ಆಗಿ ಎಲ್ಲೋ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ನೆಕ್ಸ್ಟ್ ಡೆಸ್ಟಿನಿ ಏನಿದೆ, ಈಗ ಒಂದು ಕೆಲಸ ಮುಗಿಸಾಯಿತು, ಸೊ what next ಅಂತ ಹುಡುಕ್ತಾ ಇರೋರಿಗೆ ನೆಕ್ಸ್ಟ್ ಇನ್ನು ಇಬ್ಬ ಇಬ್ಬರು ರಾಕ್ಷಸರಿಗೆ ಬುದ್ಧಿ ಕಲಿಸ್ಬೇಕಾಗಿರುವಂಥದ್ದು ಇದೆ. ಸೊ ಆ ಬುದ್ಧಿನ ಕಲಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನೆಕ್ಸ್ಟ್ ಕಾರ್ಯಾಚರಣೆ, ಇನ್ನಿಬ್ಬರು ರಾಕ್ಷಸರು ಏನು ಕಾಗದ ಪತ್ರಗಳನ್ನ ಸಂಬಂಧಪಟ್ಟಂಗೆ ಅಥವಾ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಥವಾ ಬ್ಲಡ್ ರಿಲೇಟೆಡ್ಡು ಸಮಥಿಂಗ್ ಸಮಸ್ಯೆನ ಮಾಡ್ತಾಯಿದ್ರು, ಇಂಥವರಿಗೆ ಬುದ್ಧಿ ಕಲಿಸುವಂಥದ್ದು. ಅವರಿಗೆ ಹೇಗೆ ಅಂದರೆ ಈ ನಮ್ಮ ಆರಕ್ಷಕರು ಟ್ರೀಟ್ಮೆಂಟ್ ಕೊಡ್ತಾರೆ ನೋಡಿ, ಎಲ್ಲೂ ಗಾಯನೇ ಆಗೋದಿಲ್ಲ, ಬಟ್ ಏನು ಟ್ರೀಟ್ಮೆಂಟ್ ಆಗಬೇಕೋ ಎಲ್ಲ ಟ್ರೀಟ್ಮೆಂಟ್ ಆಗಿರುತ್ತೆ. ಆ ಥರದ್ದು ಸಮಥಿಂಗ್ ಏನು ಟ್ರೀಟ್ಮೆಂಟ್ ಆಗುತ್ತೆ, ಹೊರಗಡೆಯಿಂದ ಗೊತ್ತಾಗೋದಿಲ್ಲ ಏನು ಮಾಡಿದ್ದಾರೆ ಅಂತ, ಬಟ್ ಒಳಗಡೆಯಿಂದ ಎಲ್ಲವೂ ಕೂಡ ಸರಿಯಾದ ರೀತಿಲಿ ತೊಂದರೆ ಆಗಿರುತ್ತೆ. ಇಲ್ಲಿ ಕೃಷ್ಣ, ಬಲರಾಮ ಮತ್ತು ಆತನ ಸ್ನೇಹಿತರು ಆಶೀರ್ವಾದನ ಕೊಡ್ತಿದ್ದಾರೆ, ಭರವಸೆನ ಕೊಡ್ತಿದ್ದಾರೆ ನಿಮಗೆ. ನಿಮ್ಮಿಂದ ಏನೇನು ಕದ್ಕೊಂಡು ಹೋಗಿದ್ರು, ಏನೇನು ತೊಗೊಂಡು ಹೋಗಿದ್ರು ಅದೆಲ್ಲನೂ ವಾಪಸ್ ತಂದು ಕೊಡ್ತೀನಿ ಅಂತ. ಜೊತೆಗೆ ಭೂಮಿ ವಿಚಾರದಲ್ಲಿ ಸಮಸ್ಯೆ, ಅದ್ರ ಜೊತೆಗೆ ಭೂಮಿಯೊಳಗೆ ಹುದುಗಿಟ್ಟಿದ್ದು ಏನಿತ್ತು ಅದೆಲ್ಲವೂ ಕೂಡ ಮೇಲ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ನಮ್ಮ ಸೊ ಬೇರೆ ಅಂದರೆ ಕೇರಳ ಸೈಡು ಮಾಡ್ತಿರ್ತಾರಲ್ಲ ಪ್ರಯೋಗಗಳನ್ನ, ಅಂಥವ್ರೇನೋ ಪ್ರಯೋಗ ಮಾಡಿರೋರಿಗೆ ಇಲ್ಲಿ ಬುದ್ಧಿ ಕಲಿಸುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ರೀತಿ ಕರ್ಮ ರಿಟರ್ನ್ ಅನ್ನೋದಕ್ಕಿಂತ ಕರ್ಮ ರಿಟರ್ನ್ ಆಗ್ತಿದೆ ಹೌದು, ಅದ್ರ ಜೊತೆಗೆ ನಿಮ್ಮ ನಂಬಿಕೆಯ ದೈವಗಳು ತನ್ನ ಅನುಯಾಯಿಗಳನ್ನ ಅಥವಾ ತನ್ನ ತಾನು ಆರ್ಡರ್ ಪಾಸ್ ಮಾಡಿದ್ರೆ ಹೋಗಿ ಮಾಡ್ತಾರಲ್ಲ, ಲೈಕ್ ಬಾಡಿ ಬಿಲ್ಡರ್ಸ್ ಥರ, ಆ ಥರ ಸಮಥಿಂಗ್ ಯಾರನ್ನೋ ಕಳಿಸಿ ಅವರಿಗೆ ತಕ್ಕ ಶಾಸ್ತಿ ಮಾಡುತ್ತೆ ಅಂತ. ಸೊ ಎಲ್ಲದಕ್ಕೂ ದೈವನೇ ಬರಬೇಕು ಅಂತೇನಿಲ್ಲ, ದೈವ ಕೆಲವ್ರಿಗೆ ಆರ್ಡ್ರ್ ಮಾಡಿದ್ರೆ ಮಾಡುತ್ತೆ. ಇವಾಗ ಎಲ್ಲನೂ ದೈವ ಬಂದು ಹೇಳಬೇಕು ಅಂತಿಲ್ಲ, ನಮ್ಮ ಥರ ಮೆಸೆಂಜರ್ಸ್ ಇರ್ತಾರಲ್ಲ ಅವ್ರಿಗೆ ಹೇಳಿ ಹೇಳಿಸ್ಬಹುದು ಆ ಥರ. ಜೊತೆಗೆ ಎಲ್ಲರೂ ಕಾಯ್ತಾ ಇದ್ದಾರೆ, ರಕ್ಷೆ ಇದೆ, ಏನು ತೀರ್ಮಾನ ತಗೊಳ್ತೀರಾ ಅನ್ನುವಂಥದ್ದು. ಈಗ ಒಂದು ಪ್ರಮುಖವಾದಂಥ ತೀರ್ಮಾನನ ನೀವು ತಗೊಳ್ಬೇಕು ಅನ್ನುವಂಥದ್ದು ಇದೆ. ಸಾಕು ಇಷ್ಟು ದಿನ ಒಂಟಿಯಾಗಿ ಇದ್ದಿದ್ದು, ಈಗ ನಿಮ್ಮ ಜೀವನಕ್ಕೆ ಅಲಂಕಾರ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾರೆ, ಅವರಿಗೆ ಆಫರ್ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ದೇವತಾ ಕಾರ್ಯಗಳನ್ನ ಮಾಡೋದಕ್ಕೆ ನಿಮಗೆ ಒಂದು ಕರೆ ಕೂಡ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ನಿಮಗೆ ಗೊತ್ತಿರುವಂಥ ಒಬ್ಬ ವ್ಯಕ್ತಿಯಿಂದ ನಿಮಗೆ ಸಹಾಯ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ದಂಪತಿಗಳು, ದೈವ ದಂಪತಿಗಳು ನಿಮ್ಮ ಮನೆಗೆ ಬಂದು ನಿಮಗೆ ಆಶೀರ್ವಾದ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ಎಸ್, ರಾಧಾಕೃಷ್ಣರ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಹೆಚ್ಚು ಒಳ್ಳೆಯದಾಗತ್ತೆ. ಯಾರೋ ರಾಧಾಕೃಷ್ಣ ವಿಗ್ರಹ ತರ್ತೀರ ಮನೆಗೆ ಅನ್ನುವಂಥದ್ದು ಕೂಡ ಇದೆ. ಸೊ ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ಪ್ರೇಮದ ಸರಿಗಮ ಕೇಳುವಂಥ ಸಾಧ್ಯತೆ ಇದೆ. ಸೊ ಸಾಕಷ್ಟು ರಕ್ಷೆ ಅನ್ನೋದು ಬೇಕು, ರಕ್ಷೆನ ಹಾಕ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಕೂಡ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ದುಷ್ಟ ಶಕ್ತಿಗಳು ಅಥವಾ ದುಷ್ಟ ಬುದ್ಧಿಯವರು ನಿಮ್ಮ ಜೀವನದಲ್ಲಿ ಅಥವಾ ಪ್ರಾಯೋಗಿಕವಾಗಿ ಅಥವಾ ಪ್ರಾಪಂಚಿಕವಾಗಿ ಸಮಾಜಕ್ಕೆ ಅಥವಾ ವರ್ಲ್ಡ್ ವೈಸ್ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಏನು ಯುದ್ಧ ಮಾಡ್ತಿದ್ದಾರೆ ಅಥವಾ ಸಮಸ್ಯೆನ ಮಾಡ್ತಿದ್ದಾರೆ ಪ್ರಾಯೋಗಿಕವಾಗಿ, ಅವರೆಲ್ಲರೂ ದುಷ್ಟ ಪ್ರಯೋಗದಲ್ಲಿ ಮಾಡ್ತಿದ್ದಾರೆ. ಒಂದಷ್ಟು ರಕ್ಷೆಯ ರಕ್ಷಣೆಯ ಅಗತ್ಯ ಬೇಕು, ಅಗತ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಕಣ್ಣುಗಳು ಇಲ್ಲಿ ತುಂಬ ಇಂಪಾರ್ಟೆಂಟ್. ವಿಚಾ ವಿಚಾರ ಮಾಡಿ ನೋಡಿದ್ರೆ ನಿಮಗೆ ವಿಚಿತ್ರವಾದಂಥ ಕಣ್ಣುಗಳು ಕಾಣಿಸ್ಕೊಳ್ತವೆ. ಆ ಕಣ್ಣುಗಳನ್ನು ನೀವು ಅನಲೈಸ್ ಮಾಡಿದ್ದೆ ಆದರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಸಿಗುತ್ತೆ. ಎಲ್ಲೂ ಕೇಳಬೇಕು ಅಂತೇನಿಲ್ಲ, ಆ ಕಣ್ಣನ್ನೇ ನೋಡ್ತಾ ಇದ್ದರೆ ಸಾಕು, ನಿಮ್ಮ ಇಂಟ್ಯೂಷನಿಗೆ ಏನು ಮೆಸೇಜಸ್ ಬೇಕೋ ಅದೆಲ್ಲವನ್ನು ಕೂಡ ಕೃಷ್ಣ ಕೊಡ್ತಾ ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೊ ಯಾಕೆ ಅಂದರೆ ಇದು ಕೃಷ್ಣನ ವಾಣಿ, ಕೃಷ್ಣ ಹೇಳ್ತಿರೋದು, ಹಾಗಾಗಿ ಎಸ್, ಕೃಷ್ಣನ ವಾಣಿ, ಕೃಷ್ಣ ಹೇಳ್ತಿರೋದು. ಅನ್ಯಧರ್ಮೀಯರಿಂದ ಸಾಕಷ್ಟು ಕೆಟ್ಟ ರೀತಿಯಲ್ಲಿ, ಅಸಹ್ಯದ ರೀತಿಯಲ್ಲಿ ಪ್ರಯೋಗಗಳು ಆಗ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಅನ್ನುವಂಥದ್ದು ಇದೆ. ಸೊ ಯಾರಾದೋ ಪ್ರಾಣ ಪಕ್ಷಿ ಆರಿ ಹೋಗುವಂಥ ಸಮಯಕ್ಕೋಸ್ಕರ ಯಾರೋ ಕಾಯ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಬಟ್ ಟೆಂಪರ್ವರಿ ಅಷ್ಟೇ ಇದು. ಸೊ ಬೇಗ ಹುಷಾರಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದೇವರಿಗೆ ಎಲ್ಲ ಗೊತ್ತಿದೆ ಯಾರಿಗೇನು ಕೊಡಬೇಕು ಕೊಡಬಾರ್ದು ಅಂತ. ಸೊ ಈಗ ಮುಂದುವರಿಯುವಂಥ ಸಮಯ ಜೀವನದಲ್ಲಿ ಅನ್ನುವಂಥದ್ದು ಇದೆ. ಭಗವಂತ ಎಲ್ಲ ನೋಡ್ತಾನೆ ಇದ್ದಾನೆ, ಯಾವ ರೀತಿ ಹಿಂದೆ ಏನಾಗಿತ್ತು, ಮುಂದೆ ಏನಾಗುತ್ತೆ, ನಿಮ್ಮ ಪಾಸ್ಟ್ ಲೈಫ್ ಹೇಗಿತ್ತು, ಕರೆಂಟ್ ಲೈಫ್ ಹೇಗಿದೆ, ಫ್ಯೂಚರ್ ಲೈಫ್ ಹೇಗಿದೆ ಅಂತ. ಎಲ್ಲೋ ಒಂದು ಕಡೆ ನಿಮ್ಮ ಕರೆಂಟ್ ಲೈಫ್ ನಿಮ್ಮ ಪಾಸ್ಟ್ ಲೈಫಿನ ಇಂಪ್ಯಾಕ್ಟ್ ಅಂತ ಕೂಡ ಹೇಳ್ಬೋದು. ನಿಮ್ಮ ಪಾಸ್ಟ್ ಲೈಫಲ್ಲಿ ಅಥವಾ ನಿಮ್ಮ ಪಾಸ್ಟ್ ಲೈಫ್ ಪೂರ್ವಜರು ಏನಿದ್ದಾರೆ, ಸೊ ಅವರು ಯಾವ ರೀತಿ ಅವರ ಜೀವನ ಎಂಡಿಂಗ್ ಸ್ಟೇಜಲ್ಲಿ ಇದ್ದರು, ಕರೆಂಟ್ಲಿ ನಿಮ್ಮ ಎಂಡಿಂಗ್ ಸ್ಟೇಜ್ ಹಾಗೆ ಏನಾದರೂ ಇದ್ದರೆ you need some healing. ಯಾಕೆ ಅಂದರೆ ನಿಮ್ಮ ಪಾಸ್ಟ್ ಲೈಫ್ ಆ್ಯನ್ಸಿಸ್ಟರ್ ಪ್ಯಾಟ್ರನ್ ನಿಮಗೆ ಎಲ್ಲಿ ಟ್ರಿಗರ್ ಮಾಡ್ತಿದೆ, ಯಾವ ರೀತಿಲಿ ಟ್ರಿಗರ್ ಮಾಡ್ತಾ ಇದೆ, ಯಾವ ಕಾರಣಕ್ಕೆ ಟ್ರಿಗರ್ ಮಾಡ್ತಿದೆ, ಯಾವ ವಿಚಾರವಾಗಿ ಯಾವ ಸ್ಥಳದಿಂದ ಆ ಒಂದು ಟ್ರಿಗರಿಂಗ್ ಪಾಯಿಂಟ್ ಶುರು ಆಗಿದೆ ಅನ್ನುವಂಥದ್ದು, ಅದು ನೀವು ಒಂಚೂರು ಗಮನ ಹರಿಸಿದ್ರೆ ಆಯಿತು, ನಿಮಗೆ ಎಂಡಿಂಗ್ ಪಾಯಿಂಟ್ ಸಿಗುತ್ತೆ. ಸೊ ಲೈಫ್ ಒಂದು ಬ್ಯೂಟಿಫುಲ್ಲಾಗಿ ನಿಮ್ಮ ಪ್ರಾಬ್ಲಮ್ಸ್ ಎಂಡಾಗಿ ನ್ಯೂ ಬಿಗಿನಿಂಗ್ ಆಗತ್ತೆ ಅನ್ನುವಂಥದ್ದು ಇದೆ. ಭಗವಂತನಿಗೆ ಒಂದು ಒಳ್ಳೆಯ ಸಮರ್ಪಣಾ ಭಾವದಿಂದ ಪೂಜೆನ ಮಾಡಿ, ಇದರಿಂದ ಸಾಕಷ್ಟು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಮಥಿಂಗ್ ತಲೆ ಮೇಲಿರುವಂಥ ಭ್ರಮೆನ ಒಂದಷ್ಟು ಹೋಗ್ಲಾಡ್ಸ್ಕೊಂಡ್ರೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ನನಗೆ ಇಲ್ಲಿ ಚಿಕ್ಕಣ್ಣ ಸ್ವಾಮಿಯ ಆಶೀರ್ವಾದ ಕೂಡ ಕಾಣಿಸ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ಪ್ರಾಣಿ ಬಲಿಗೆ ಸಂಬಂಧಪಟ್ಟಂಗೆ ಏನೋ ವಿಚಾರಗಳು ಕೂಡ ಇಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ಎಸ್, ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಯಾವುದೋ ಒಂದು ರಥೋತ್ಸವದಲ್ಲಿ ಪಾಲ್ಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸತ್ಯದ ದಾರಿ ತುಂಬ ಚೆನ್ನಾಗಿ ಹೋಗುತ್ತೆ, ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಇದೆ ಅನ್ನುವಂಥದ್ದು ಇದೆ. ಆಂಜನೇಯನ ಆಶೀರ್ವಾದದಿಂದ ಕೇಸರಿ ವಸ್ತ್ರನ ಸಮರ್ಪಣೆ ಮಾಡಿ ಅಥವಾ ಕೇಸರಿ ತಿಲಕನ ದಿನಾಗಲೂ ಹಚ್ಕೊಳ್ಳಿ, ಇದರಿಂದ ಕೂಡ ನಿಮಗೆ ಒಳ್ಳೆಯದಾಗತ್ತೆ. ಇಲ್ಲಿ ಗಣೇಶ ಮತ್ತು ಆಂಜನೇಯ ಇಬ್ಬರು ನಿಮ್ಮ ಜೀವನಕ್ಕೆ ಹೆಚ್ಚಿನ ಒಂದು ಒಳಿತನ್ನು ಮಾಡ್ತಿದ್ದಾರೆ. ನೀವು ನಡೆಯುವಂಥ ದಾರಿಯಲ್ಲಿ ಒಂದಷ್ಟು ದೈವದ ಮಾರ್ಗದರ್ಶನನ ಕೊಡ್ತಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹೊಸ ಗಾಡಿ ಏನು ತಗೊಳ್ತೀರಾ, ಸಮಥಿಂಗ್ is very beautifully ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ಹೊಸ ರೀತಿಯ ರಥೋತ್ಸವಕ್ಕೆ ಸಮಥಿಂಗ್ ಏನೋ ರಥೋತ್ಸವಕ್ಕೆ ಸಂಬಂಧಪಟ್ಟಂಗೆ ಇದೆ ಅನ್ನುವಂಥದ್ದು ಇದೆ. ಯಾರೋ ಹೊರಡುವಂಥ ಸಮಯ ಹತ್ತಿರದಲ್ಲೇ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ದಂಪತಿಗಳು ಒಟ್ಟಿಗೆ ದೈವದ ಲೋಕ ಸೇರ್ತಾರೆ ಅನ್ನುವಂಥದ್ದು ಇದೆ. ಯಾರು ಆ ದಂಪತಿಗಳು ನಂಗೆ ಗೊತ್ತಿಲ್ಲ, ಒಳ್ಳೆಯದಾಗಲಿ, ನಿಮ್ಮ ಆಶೀರ್ವಾದ ನನಗೆ ನನ್ನ ಚಾನಲ್ ಮೇಲೆ ಇರಲಿ ಅಂತ ಆಶಿಸ್ತೀನಿ. ಜೊತೆಗೆ ರೇರ್ ಸೋಲ್ ಇದ್ದೀರಾ, ಸೊ ನೀವು ನಿಮ್ಮ ಪಾರ್ಟ್ನರ್ ಆಲ್ರೆಡಿ ಮದುವೆ ಆಗಿದ್ದರೆ ಓಕೆ, ಸಿಂಗಲ್ಸ್ ಇದ್ದರೆ ಸೊ ಬರ್ತಿದ್ದಾರೆ ಅನ್ನುವಂಥದ್ದು. ರೇರ್ ಸೋಲ್ಸ್ ಇಬ್ಬರು ತುಂಬ ಸೋಲ್ಮೇಟ್ ಅಂತ ಹೇಳ್ಬೋದು. ಒಬ್ರಿಗೋಸ್ಕರ ಒಬ್ಬರು ಹುಟ್ಟಿದ್ದೀರಾ ಅಂತ ಕೂಡ ಹೇಳ್ಬೋದು. ಸೊ ಇಬ್ಬರಿಗೂ ಮ್ಯಾರೇಜ್ ಆಗುವಂಥದ್ದು ಸಾಧ್ಯತೆ ಇದೆ, ಖಂಡಿತವಾಗ್ಲೂ ಮ್ಯಾರೇಜ್ ಆಗುತ್ತೆ. ಪಾಸ್ಟ್ ಲೈಫ್ ಲವರ್ ಈ ಲೈಫಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗೋದ್ರಲ್ಲಿ ಇದ್ದೀರಾ. ಸಿಂಗಲ್ಸ್ ಇದ್ದರೆ ಮ್ಯಾರೇಜ್ ಖಂಡಿತವಾಗ್ಲೂ ಆಗ್ತೀರಾ. ಮ್ಯಾರೇಜ್ ಆಗಿದ್ದರೆ ನೀವು ಖಂಡಿತವಾಗ್ಲೂ ಸೋಲ್ಮೇಟ್ ಎನರ್ಜಿಲೇ ಇದ್ದೀರಾ. ನೈಂಟಿ ಪರ್ಸೆಂಟ್ ಯಾರ್ಯಾರು ನೋಡ್ತಿದ್ದೀರೋ ಅವರಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲರೂ ಇದ್ದಾರೆ. ಸೊ ಎಲ್ಲವೂ ಭಗವಂತನ ಲೀಲೆ ಅಂತ ಅಂದ್ಕೊಂಡು ಶುರು ಮಾಡ್ತಾ ಹೋಗಿ, ಇನ್ನು ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಮದುವೆ ಫಿಕ್ಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
So transformation of knowledge. So ನಿಮ್ಮ ಜ್ಞಾನನ ಮತ್ತೊಮ್ಮೆ ಬದಲಾವಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು. ಒಂದು ನ್ಯೂ ಬಿಗಿನಿಂಗ್, ಹೊಸ ಜ್ಞಾನದೊಂದಿಗೆ, ಹೊಸ ಆವಿಷ್ಕಾರದೊಂದಿಗೆ ಒಂದು ನ್ಯೂ ಬಿಗಿನಿಂಗ್ ಏನು ಶುರು ಆಗುತ್ತೆ ಅನ್ನುವಂಥದ್ದು. ಸೃಷ್ಟಿಕರ್ತ ಬ್ರಹ್ಮ ಹೊಸದಾಗಿ ಏನೋ ಸೃಷ್ಟಿ ಮಾಡ್ತಿದ್ದಾನೆ ಅನ್ನುವಂಥದ್ದು ಇದೆ. The goal of knowledge, ಇಲ್ಲೂ ಕೂಡ ನಾಲೆಜ್ ಇದೆ. ಸೊ ನಾಲೆಜಿಗೆ ಸಂಬಂಧಪಟ್ಟಂಗೆ, ಜ್ಞಾನಕ್ಕೆ ಸಂಪ ಸಂಬಂಧಪಟ್ಟಂಗೆ ಸೊ ಇನ್ನು ಹೆಚ್ಚಿನ ಒಂದು ಬೆಳವಣಿಗೆನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಗಣೇಶ, ಲಕ್ಷ್ಮಿ, ಸರಸ್ವತಿ ಇದ್ದಾರೆ. ಸೊ ಸಾಕಷ್ಟು ವಿದ್ಯೆಗೆ, ಹಣಕ್ಕೆ, ವಿಘ್ನಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ನಿಮಗೆ ಜ್ಞಾನದೇವಿಯ ಆಶೀರ್ವಾದ ಸಿಗುತ್ತೆ ಅನ್ನುವಂಥದ್ದು ಇದೆ. ವಿಶೇಷವಾದಂಥ ಲಕೋಟೆ ಪೋಸ್ಟ್ ಅಥವಾ ಒಂದು ಏನು ಹೇಳ್ತಾರೆ ಆಫರ್ ಲೆಟರ್ ಸಮಥಿಂಗ್ ಏನೋ ನಿಮಗೆ ಬರುತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಸಮಥಿಂಗ್ ಬ್ರಾಸ್ಲೆಟ್ ಥರದ್ದೇನೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಬಿಡದಿರ ಸಹಸ್ರನಾಮಾರ್ಚನೆ ಅಥವಾ ದೇವರ ನಾಮಸ್ಮರಣೆನ ಮಾಡ್ತಾ ಇರಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಾನು ಅನ್ನುವಂಥ ಅಹಂಕಾರನ ಬಿಟ್ಟರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನಾನು ಅನ್ನುವಂಥ ಅಹಂಕಾರ ಹೆಚ್ಚು ಸಾವು ನೋವನ್ನು ಮಾಡ್ತಾ ಇದೆ ಅನ್ನುವಂಥದ್ದು ಇದೆ. But end of the day ಸತ್ಯ will alive ಅನ್ನುವಂಥ ರೀತಿಯಲ್ಲಿ ಕೇಳಿಸ್ತಾ ಇದೆ. ಗೊತ್ತಿಲ್ಲ ಸತ್ಯ ಗೆಲ್ಲುತ್ತೆ ಅನ್ನುವಂಥದ್ದು ಯಾಕೆ ಅದು ಇಂಗ್ಲೀಷ್ ಪದ ಬಂತು ಅಂತ. ಸೊ ಗಣೇಶನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳಿತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ will hidden secret ಇದೆ ಇಲ್ಲಿ. ಆ ಸೀಕ್ರೆಟ್ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮೊದಲನೇದು, ಎರಡನೇದು, ಮೂರನೇದು. ಸೊ ದೇವ್ರನ್ನ ಹೆಚ್ಚು ಅರ್ಥ ಮಾಡಿಕೊಂಡಷ್ಟು ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಗುರುಗಳ ಆಶೀರ್ವಾದ ಪಡ್ಕೊಳ್ಳಿ, ಇದರಿಂದ ಇನ್ನು ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. Bottom of the deck. So ನಿಮ್ಮ ಡಿಸೈರ್ಸ್ ಏನಿದೆ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಸಮಯ ಬಂದಾಗ ಎಲ್ರಿಗೂ ಮೋಕ್ಷ ಮುಕ್ತಿ ಎರಡು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಈಗ ನಿಮ್ಮ ಕಾಯುವಿಕೆ. ಸೊ ಈ ಮೂರರಲ್ಲಿ ಯಾವುದನ್ನು ಬೇಕಾದರೂ ಆಯ್ಕೆ ಮಾಡಿ. So bottom of the deck Saraswati ಮಾತೆ ಇದ್ದಾಳೆ. ಪೀಸ್ ಫಾರ್ಮುಲಾ ಏನು, ಇದನ್ನು ಕಂಡುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಶಾಂತತೆಯಿಂದ ಇರಬೇಕು ಅಂದರೆ ಏನು ಮಾಡಬೇಕು ಅಂತ. ಓಕೆ, ಮೊದಲನೇದು. ಓಕೆ, ಸೊ ಸದ್ಯಕ್ಕೆ ನಿಮ್ಮ ಶತ್ರುಗಳು ನಿಮ್ಮ ಮಧ್ಯ ಒಂದಷ್ಟು ಏನೋ ವಾರ್ ರೆಡಿ ಆಗ್ತಿದೆ, ಏನೋ ಒಂದು ಎಚ್ಚರಿಕೆ ಇದೆ. ಸೊ ಸದ್ಯಕ್ಕೆ ಯಾರ ಜೊತೆನೂ ಜಗಳ ಮಾಡೋಕ್ಕೆ ಹೋಗಬೇಡಿ, ಒಂಚೂರು ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಎನಿಮಿ ಅಲರ್ಟ್ ಹೇಳ್ತಾ ಇದೆ.
ಎರಡನೇದು ನನಗೆ ಮೊದಲನೇದು ಇಂಡಿಯಾ ಗೇಟ್ ಹತ್ರ ಸಮಥಿಂಗ್ ಏನೋ ವಾರ್ ಆಗಬಹುದು. ಮತ್ತು ಇನ್ನೊಂದು ಬಾಂಬೆ ಹತ್ರ ಏನೋ ಡೆಲ್ಲಿ ಮತ್ತು ಬಾಂಬೆಲಿ ಏನೋ ವಾರ್ ಆಗುತ್ತೆ, ವಾರ್ ಅಟ್ಯಾಕ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಸ್ವಲ್ಪ ನೋಡ್ಕೊಳ್ಳೋಣ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮ್ಮ ಪಾರ್ಟ್ನರಿಗೆ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೊಳ್ಳಿ ಅಂತ ಇದೆ. ಸೊ ಸರೆಂಡರ್ ಮಾಡಿಕೊಂಡು ನೀವು ನಿಮ್ಮ ಪಾರ್ಟ್ನರ್ ಒಳ್ಳೆ ಅನ್ಯೋನ್ಯತೆಯಿಂದ ಇರಿ ಅಂತ ಹೇಳ್ತಾ ಇದೆ. ಸೊ ಸಿಂಗಲ್ಸ್ ಇದ್ದರೆ ಮ್ಯಾರೇಜ್ ಬರ್ತಾ ಇದೆ. ನೀವಿಬ್ಬರು ಸಪ್ರೇಷನಲ್ಲಿ ಇದ್ದರೆ ರಿಯೂನಿಯನ್ ಆಗ್ತಾ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಜಾತಿ ಧರ್ಮ ಭೇದನ ಮರೆತು ಒಂದಾಗಿ ಅನ್ನುವಂಥದ್ದು ಇದೆ. The creator of the caste system, ಭಗವಂತ ಮಾಡಿದ್ದು ಒಂದು ನಾಲ್ಕು ವರ್ಗ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಅಂತ. ಸೊ ಅದು ಬಿಟ್ಟು ಇನ್ಯಾವುದೇ ಜಾತಿ ಧರ್ಮ ಇಲ್ಲ, ಇರೋದೆಲ್ಲ ಮನುಷ್ಯ ಧರ್ಮ ಅಂತ. ಅವರವರ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಅವರನ್ನು ಬೇರೆ ಬೇರೆ ವರ್ಗಗಳಲ್ಲಿ ನೋಡೋಕ್ಕೆ ಆಯಿತು ಅಷ್ಟೇ. ಬಟ್ ಇದು ಬೇರೆ ಬೇರೆ ರೀತಿಲಿ ಅರ್ಥ ಮಾಡಿಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಸದ್ಯಕ್ಕೆ ಸರ್ವಧರ್ಮ ಸಮನ್ವಯದ ಕಡೆ ಹೆಚ್ಚಿನ ಗಮನ ಕೊಡಿ ಅಂತ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಸುಭಿಕ್ಷವಾಗಿ ಇರಲಿ ಅಂತ ಹಾರೈಸ್ತಾ, ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಎಲ್ಲರಿಗೂ ಒಳ್ಳೆಯದಾಗಲಿ.